ಆಕ್ರೋಶ ಬರೋದು ತಪ್ಪಲ್ಲ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದ ಅವರು, ಎಲ್ಲವೂ ವಕ್ಫ್ ಆಸ್ತಿಯಾಗಿರ್ಬೇಕಾದ್ರೆ ಯಾರಿಗ್ ತಾನೇ ಆಕ್ರೋಶ ಬರೋದಿಲ್ಲ? ಸ್ವಾಮೀಜಿಗಳ ಆಕ್ರೋಶವನ್ನ ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ನನ್ನ ಮೇಲೆ ಎಫ್ಐಆರ್ ಹಾಕಿದ್ದಾರೆ, ಆರ್ಎಸ್ಎಸ್ನವರು ಕೊಲ್ಲಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹೇಳಿದ್ದಾರೆ, ಅವರ ವಿರುದ್ಧ ಯಾಕೆ ಎಫ್ಐಆರ್ ಆಗ್ತಾ ಇಲ್ಲ ಅಂತ ಈಶ್ವರಪ್ಪ ಪ್ರಶ್ನೆಯನ್ನ ಮಾಡಿದ್ರು.
ಬಹಳ ದೊಡ್ಡ ತಪ್ಪು ಅಂತ ನಾನೇನು, ಯಾವುದೇ ವ್ಯಕ್ತಿಗೆ ಇವತ್ತು ದೇಶದಲ್ಲಿ ನಡೀತಾ ಇರೋಂಥ ಮುಸಲ್ಮಾನರ ದಬ್ಬಾಳಿಕೆ ಒಂದು ಕಡೆ, ಕಾಂಗ್ರೆಸ್ನವರು ಮುಸಲ್ಮಾನರಿಗೆ ಕೊಡ್ತಾರಂಥ ತುಷ್ಟೀಕರಣದ ವ್ಯವಸ್ಥೆ ವಿರುದ್ಧವಾಗಿ ಯಾವುದೇ ಹಿಂದೂಗೆ ನಿಜಕ್ಕೂ ಆಕ್ರೋಶ ಬರುತ್ತೆ. ಆಕ್ರೋಶದ ಭರಿತರಾಗಿ ಆ ಪೂಜ್ಯ ಆದಿಚುಂಚನಗಿರಿಯ ಇವರು ಒಕ್ಕಲಿಗರ ಸ್ವಾಮೀಜಿಯವರು ಹೇಳಿಕೆ ಕೊಟ್ಟಿರೋದನ್ನು ನಾನು ಅದನ್ನು ಬಹಳ ದೊಡ್ಡ ತಪ್ಪು ಅಂತ ನಾನೇನು ಭಾವಿಸಲ್ಲ. ಅದಾಗಲೇ ಕ್ಷಮೆನೂ ಅವ್ರು ಕೇಳಾಗಿದೆ. ಯಾವ ರೀತಿ ಯಾತಕ್ಕೋಸ್ಕರ ಅವರು ಈ ರೀತಿ ಆಕ್ರೋಶ ವ್ಯಕ್ತಪಡಿಸಿದ್ರು? ನನಗೆ ಗೊತ್ತಿರೋ ಪ್ರಕಾರ ಇಡೀ ದೇಶದಲ್ಲಿ, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಸಾಧು ಸಂತರು ಧರ್ಮವನ್ನು ಉಳಿಸ್ಬೇಕು, ಧರ್ಮಕ್ಕೆ ಚ್ಯುತಿ ಬಂದಿದೆ ಅಂತ ಸಾಧು ಸಂತರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಜಾಗೃತಿ ಆಗ್ತಾ ಇದ್ದಾರೆ. ಅವರು ಅವರಷ್ಟೇ ಜಾಗೃತಿ ಆಗಿದ್ದಲ್ಲ, ಇಡೀ ಹಿಂದೂ ಸಮಾಜವನ್ನು ಕೂಡ ಜಾಗೃತಿ ಮಾಡ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಹೇಳಿದೆ, ಸ್ವಾಮೀಜಿಯವರು ಎಂಥ ಒಬ್ಬ ಹಿಂದೂಗೆ ಆಕ್ರೋಶ ಬರುತ್ತೆ, ಆ ರೀತಿ ಸಾಧು ಸಂತರಿಗೆ ಆಕ್ರೋಶ ಬರುತ್ತೆ ತಪ್ಪಲ್ಲ ಅಂತ ವಕ್ತ ಬಗ್ಗೆ ಚರ್ಚೆ ಮಾಡ್ತಾ ಹೋದರೆ ನಿಜಕ್ಕೂ ರಾಜ್ಯ ಸರ್ಕಾರ ನಾವು ಸೂಚನೆ ಕೊಟ್ಟಿವಿ, ವಾಪಸ್ ತಗೊಂಡಿದ್ದೀವಿ, ಏನೇ ಯಾಕೆ ಇದಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಮಾತಾಡಿದ್ರೆ ಒಂದೇ ಒಂದು ಕಡೆನಾದ್ರು ಕೂಡ ವಕ್ತ ಆಸ್ತಿ ಅನ್ನೋದನ್ನ ಪಾಣಿ ವಾಪಸ್ ತಗೊಂಡಿದ್ದಾರಾ? ಲಕ್ಷಾಂತರ ಎಕರೆ ರೈತರ ಎಕರೆ ಭೂಮಿ, ಸಾಧು ಸಂತರ ಮಠ ಮಂದಿರಗಳು, ಶಾಲೆ ಕಾಲೇಜುಗಳು, ದೇವಸ್ಥಾನಗಳು ಎಲ್ಲವೂ ಕೂಡ ವಕ್ತ ಆಸ್ತಿ ಅಂತ ಆಗಿರ್ಬೇಕಾದ್ರೆ ಯಾರಿಗೆ ತಾನೇ ಆಕ್ರೋಶ ಬರಲ್ಲ? ಈ ಆಕ್ರೋಶದ ಮಾತನ್ನ ಅವ್ರು ಆಡಿದ್ದಾರೆ. ಅದು ಅವ್ರು ಏನೋ ಅನ್ನಿಸ್ತು, ಇನ್ನಾರೋ ಹೇಳಿದ್ರು, ಅದ್ರ ಬಗ್ಗೆ ಯಾರಿಗಾರು ನೋವಾಗಿದ್ದ ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನ ಅವರ ಆಕ್ರೋಶವನ್ನ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಅರ್ಥ ಮಾಡ್ಕೋಬೇಕು. ನಾನು ಅದಕ್ಕೋಸ್ಕರ ಅವತ್ತು ಹೇಳಿದೆ, ದಂಗೆ ಏಳಂತ ಪರಿಸ್ಥಿತಿ ಬರುತ್ತೆ ಸಾಧು ಸಂತರ ನೇತೃತ್ವದಲ್ಲಿ, ಜನ ಕೊಲೆ ಮಾಡೋಂಥ ಪರಿಸ್ಥಿತಿ ಬರ್ಬೋದು ಸಾಧು ಸಂತರ ನೇತೃತ್ವದಲ್ಲಿ. ನನ್ನ ಮೇಲೆ FIR ಹಾಕಿದ್ರು ಸುಮೋಟೋ. ನಾಚಿಕೆ ಆಗಬೇಕಿತ್ತು ಕಾಂಗ್ರೆಸ್ ಸರ್ಕಾರಕ್ಕೆ. ಮಲ್ಲಿಕಾರ್ಜುನ್ ಖರ್ಗೆ ನೇರವಾಗಿ RSS ವಿಷಸರ್ಪ, RSSನವರನ್ನೆಲ್ಲರೂ ಕೊಲ್ಲಿ ಅಂತ ಹೇಳಿದ್ರಲ್ಲ, ಯಾಕೆ FIR ಹಾಕ್ಲಿಲ್ಲ ಅವ್ರಿಗೆ? ಅವ್ರು ಕಾಂಗ್ರೆಸ್ನವರು ಅಂತನಾ?
ಇಡೀ ರಾಜ್ಯದ ಇಡೀ ದೇಶದ ಜನ ಈ ಕಾಂಗ್ರೆಸ್ನವ್ರನ್ನ ಗಮನಿಸ್ತಾ ಇದ್ದಾರೆ, ಮುಸಲ್ಮಾನರ ತುಷ್ಟೀಕರಣ ಗಮನಿಸ್ತಾ ಇದ್ದಾರೆ, ಅವ್ರ ದಬ್ಬಾಳಿಕೆಯನ್ನು ಗಮನಿಸ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಹೇಳಿದೆ, ಸಾಧು ಸಂತರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮೊದಲನೇ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಸಮಾಜವನ್ನು ಜಾಗೃತಿ ಮಾಡ್ತಾ ಇರೋದು. ಇದು ಆ ಮುಸಲ್ಮಾನರನ್ನ ಕೊಲೆ ಮಾಡೋಂಥ ಸ್ಥಿತಿ ಬಂದರೂ ದಂಗೆ ಆದರೂ ಕೂಡ ಆಶ್ಚರ್ಯ ಪಡಬೇಡಿ ಅಂತ ನಾನು ಹೇಳಿದ್ದೀನಿ. ಈಗಲೂ ನಾನು ಹೇಳ್ತೇನೆ, ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮೇಲೆ ನಿಮಗೆ ಪ್ರಾಮಾಣಿಕವಾಗಿ ನ್ಯಾಯಬದ್ಧವಾಗಿ ನಿಮಗೆ ನ್ಯಾಯ ಕೊಡಬೇಕು ಅನ್ನೋದಿದ್ರೆ ಅವ್ರ ಬಗ್ಗೆನೂ ಕೂಡ ನಾನ್ ಬೈಲಬಲ್ ವಾರೆಂಟ್ ಇಶ್ಯೂ ಮಾಡಿ, ಇದು ನನ್ನ ಒತ್ತಾಯ. ಸ್ವಾಮೀಜಿಗಳ ಬಗ್ಗೆ ನೀವು ಕೇಸ್ ಹಾಕ್ತೀರಿ, ಮಲ್ಲಿಕಾರ್ಜುನ ಖರ್ಗೆ ಯಾಕೆ ಹಾಕ್ಲಿಲ್ಲ?
ಅಲ್ಲ ಸರ್, ಈ ವಿಚಾರದಲ್ಲಿ ತಾವು ಒಂದು ದೂರನ್ನು ಕೊಡ್ಬೋದಾಗಿತ್ತಲ್ಲ ಖರ್ಗೆ ಅವರು.
ನೋಡಿ, ನಾನು 1000 ದೂರು ಕೊಡ್ಬೋದು, ಇವ್ರ ಮಾನ ಮರ್ಯಾದೆ ಇಲ್ದಿದ್ದು ಸರ್ಕಾರ ಏನು ದೂರು ಕೊಟ್ಟು ಏನು ಮಾಡಬೇಕು? ಸೋಂಬೋಟ ನನಗೆ ಹಾಕಿದ್ರಲ್ಲ, ಯಾರೋ ದುಡ್ಡು ಕೊಟ್ರಾ? ಯಾಕೆ ಹಾಕ್ತಾರೆ ನನ್ನ ಮೇಲೆ ಸೋಂಬೋಟ? ಸ್ವಾಮೀಜಿಗಳ ಮೇಲೆ ಕೇಸ್ ಹಾಕಿದ್ರಲ್ಲ, ಯಾರ ಕಂಪ್ಲೇಂಟ್ ಕೊಟ್ರಾ? ಸ್ವಾಮೀಜಿಗೊಂದು ಈಶ್ವರಪ್ಪನಿಗೊಂದು ಒಂದ್ ಕಡೆ, ಕಾಂಗ್ರೆಸ್ಸಿನ ಮಲ್ಲಿಕಾರ್ಜುನ್ ಖರ್ಗೆ ಇನ್ನೊಂದು ಕಡೆ. ಯಾವ ನ್ಯಾಯ ಇದು? ಯಾವುದೇ ವ್ಯಕ್ತಿಗೆ ಇವತ್ತು ದೇಶದಲ್ಲಿ ನಡೀತಾ ಇರೋಂಥ ಮುಸಲ್ಮಾನರ ಈ ಕಾಂಗ್ರೆಸ್ನವ್ರನ್ನ ಗಮನಿಸ್ತಾ ಇದ್ದಾರೆ, ಮುಸಲ್ಮಾನರ ತುಷ್ಟೀಕರಣ ಗಮನಿಸ್ತಾ ಇದ್ದಾರೆ, ಅವ್ರ ದಬ್ಬಾಳಿಕೆಯನ್ನು ಗಮನಿಸ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಹೇಳಿದೆ, ಸಾಧು ಸಂತರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮೊದಲನೇ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಸಮಾಜವನ್ನು ಜಾಗೃತಿ ಮಾಡ್ತಾ ಇರೋದು. ಇದು ಆ ಮುಸಲ್ಮಾನರನ್ನ ಕೊಲೆ ಮಾಡೋಂಥ ಸ್ಥಿತಿ ಬಂದರೂ ದಂಗೆ ಆದರೂ ಕೂಡ ಆಶ್ಚರ್ಯ ಪಡಬೇಡಿ ಅಂತ ನಾನು ಹೇಳಿದ್ದೀನಿ. ಈಗಲೂ ನಾನು ಹೇಳ್ತೇನೆ, ಕಾಂಗ್ರೆಸ್ಸಿನ ಬೇಕು ಅನ್ನೋದಿದ್ರೆ ಅವ್ರ ಬಗ್ಗೆನೂ ಕೂಡ ನಾನ್ ಬೈಲಬಲ್ ವಾರೆಂಟ್ ಇಶ್ಯೂ ಮಾಡಿ, ಇದು ನನ್ನ ಒತ್ತಾಯ. ಸ್ವಾಮೀಜಿಗಳ ಬಗ್ಗೆ ನೀವು ಕೇಸ್ ಹಾಕ್ತೀರಿ, ಮಲ್ಲಿಕಾರ್ಜುನ ಖರ್ಗೆ ಯಾಕೆ ಹಾಕ್ಲಿಲ್ಲ?
ಅಲ್ಲ ಸರ್, ಈ ವಿಚಾರದಲ್ಲಿ ತಾವು ಒಂದು ದೂರನ್ನು ಕೊಡ್ಬೋದಾಗಿತ್ತಲ್ಲ ಖರ್ಗೆ ಅವರು.
ನೋಡಿ, ನಾನು 1000 ದೂರು ಕೊಡ್ಬೋದು, ಇವ್ರ ಮಾನ ಮರ್ಯಾದೆ ಇಲ್ದಿದ್ದು ಸರ್ಕಾರ ಏನು ದೂರು ಕೊಟ್ಟು ಏನು ಮಾಡಬೇಕು? ಸೋಂಬೋಟ ನನಗೆ ಹಾಕಿದ್ರಲ್ಲ, ಯಾರೋ ದುಡ್ಡು ಕೊಟ್ರಾ? ಯಾಕೆ ಹಾಕ್ತಾರೆ ನನ್ನ ಮೇಲೆ ಸೋಂಬೋಟ? ಸ್ವಾಮೀಜಿಗಳ ಮೇಲೆ ಕೇಸ್ ಹಾಕಿದ್ರಲ್ಲ, ಯಾರ ಕಂಪ್ಲೇಂಟ್ ಕೊಟ್ರಾ? ಸ್ವಾಮೀಜಿಗೊಂದು ಈಶ್ವರಪ್ಪನಿಗೊಂದು ಒಂದ್ ಕಡೆ, ಕಾಂಗ್ರೆಸ್ಸಿನ ಮಲ್ಲಿಕಾರ್ಜುನ್ ಖರ್ಗೆ ಇನ್ನೊಂದು ಕಡೆ. ಯಾವ ನ್ಯಾಯ ಇದು? ಯಾವುದೇ ವ್ಯಕ್ತಿಗೆ ಇವತ್ತು ದೇಶದಲ್ಲಿ ನಡೀತಾ ಇರೋಂಥ ಮುಸಲ್ಮಾನರ ದಬ್ಬಾಳಿಕೆ ಒಂದ್ ಕಡೆ.